ಮೊನ್ನೆ ಮೊನ್ನೆ ಅಷ್ಟೇ ರೈತನ ಆತ್ಮ*ತ್ಯೆ ಪ್ರಕರಣವನ್ನ ವಕ್ಫ್ ವಿವಾದಕ್ಕೆ ಜೋಡಿಸಿದ ಕನ್ನಡದ ಮುಖ್ಯ ವಾಹಿನಿ ಮಾಧ್ಯಮಗಳು ಈಗ ಆಸ್ತಿಗಾಗಿ ನಡೆದ ಕೊಲೆ ಪ್ರಕರಣವನ್ನ ಮತಾಂತರಕ್ಕೆ ಒಪ್ಪದಿದ್ದಕ್ಕೆ ನಡೆದ ಕೊಲೆ ಎಂದು ಸುಳ್ಳು ಸುದ್ದಿ ಹರಡುವ ಮೂಲಕ ಕೋಮು ಸಂಘರ್ಷಕ್ಕೆ ತುಪ್ಪ ಸುರಿಯುವ ಕೆಲಸವನ್ನ ಮಾಡಿವೆ. ಆಸ್ತಿಯನ್ನ ಬೇರೆಯವರಿಗೆ ಬರೆದುಕೊಡಬಹುದೆಂಬ ಆತಂಕದಿಂದ ಪತ್ನಿ ಮತ್ತು ಮೂವರು ಮಕ್ಕಳು ಸೇರಿ ತಮ್ಮ ಮೂಕ ತಂದೆ ಐವತ್ತೆರಡು ವರ್ಷದ ಬಸವರಾಜ ನರಸಪ್ಪ ಅವರನ್ನ ಮನೆಯಲ್ಲೇ ಕೊಲೆ ಮಾಡಿರುವ ಹೃದಯ ವಿದ್ರಾವಕ ಘಟನೆ ಬೀದರ್ನ ಮನ್ನಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯ ಸಾತೋಳಿ ಗ್ರಾಮದಲ್ಲಿ ಶುಕ್ರವಾರ ನಡೆದಿತ್ತು. ಈ ಘಟನೆಯನ್ನ ಕನ್ನಡದ ಮುಖ್ಯ ವಾಹಿನಿ ಮಾಧ್ಯಮಗಳು ಕ್ರೈಸ್ತ ಧರ್ಮಕ್ಕೆ ಮತಾಂತರವಾಗಲು ಒಪ್ಪದಿದ್ದಕ್ಕೆ ಪತ್ನಿ ಮಕ್ಕಳು ಸೇರಿ ತಂದೆಯನ್ನ ಹೊಡೆದು ಕೊಲೆ ಮಾಡಿದ್ದಾರೆ ಎಂದು ಸುಳ್ಳು ಸುದ್ದಿ ಪ್ರಸಾರ ಮಾಡಿದ್ದವು. ಈ ಕುರಿತು ಗ್ರಾಮಕ್ಕೆ eedina ಡಾಟ್ ಕಾಮ್ ಭೇಟಿ ನೀಡಿ ಘಟನೆಯ ಸತ್ಯಾಸತ್ಯತೆಯನ್ನು ಪರಿಶೀಲನೆ ಮಾಡಿತು. ಇದು ಮತಾಂತರಕ್ಕೆ ಸಂಬಂಧಿಸಿ ನಡೆದ ಕೊಲೆ ಅಲ್ಲ ಎಂದು ತಿಳಿದು ಬಂದಿದೆ ಎಂದು ಪೊಲೀಸ್ ಇಲಾಖೆ ಮೂಲಗಳು ತಿಳಿಸಿವೆ. ಈ ಕುರಿತು ಕೊಲೆಗೀಡಾದ ಬಸವರಾಜ ನರಸಪ್ಪ ಅವರ ಸಹೋದರ ಮಲ್ಲಿಕಾರ್ಜುನ ಅವರೊಂದಿಗೆ eedina ಡಾಟ್ ಕಾಮ್ ಪ್ರತಿನಿಧಿ ಮಾತಿಗಿಳಿದಾಗ ಅವರು ಹೇಳಿದಿಷ್ಟು.
ಬಸವರಾಜ್ ಶೇರಿಕರ್ ಅವರಿಗೆ ಹೆಂಡತಿ ಮತ್ತು ಮಕ್ಕಳು ನಾಲ್ಕು ಜನ ಕೂಡಿ ಕೈ ಕಾಲು ಕಟ್ಟಿ ಕೊಲೆ ಮಾಡಿರ್ತಾರೆ. ನಮ್ಮ ತ ನಮ್ಮ ಅಣ್ಣನವರು ಹೊಲದಲ್ಲೂ ಕೆಲಸ ಮಾಡ್ತಿದ್ದ, ಬೇರೆಯವ್ರಲ್ಲೂ ಕೆಲಸ ಮಾಡ್ತಿದ್ದ. ಮಾಡಿ ಮತ ಮಾಡಿ ಕೆಲಸ ಮಾಡಿನೂ ಅವರಿಗೆ ತಂದು ಕೊಡ್ತಿದ್ದ. ಕೊಟ್ಟರು ಅವ ಮೂಕನ ಮಾತು ಬರ್ತಿಲ್ಲ, ಮೂಕಿದ್ದ. ಅವನ ಹೆಸರು ಜಂಟಿ ಹೊಲ ನಾಲ್ಕು, ನಾವು ನಾಲ್ಕು ಅಣ್ಣ ತಮ್ಮರು ಇದ್ದೆವು, ಮೂವರು ಮೂವರು ಅಕ್ಕ ತಂಗಿಯರಿದ್ದೆವು. ನಾಲ್ಕು ಮಂದಿ ಹೆಸರು ಜಂಟಿ ಹೊಲ ಇದೆ. ನಾಲ್ಕು ಮಂದಿ ಸರಿ ಸಮಾನ ಹೊಲ ಹಂಚಿ ಕೊಟ್ಟಿದ್ದೀವಿ ನಾವೆಲ್ಲರೂ. ಹಂಚಿಕೊಟ್ಟರು ಅವರು ಅವರಿಗೆ ಅನುಮಾನ ಏನು, ಬೇರೆ ಕಡೆ ಹೋಯ್ತಾನೆ, ಯಾರು ಸರಿ ಹೋಯ್ತಾನೆ, ಯಾರ ಹೆಸರಲ್ಲಿ ಮಾಡ್ತಾನೆ ಏನೋ ಅಂತ ಹೇಳಿ ಅವರಿಗೆ ಅನುಮಾನ ಮಾಡಿ ನಮ್ಮ ಅಣ್ಣನನ್ನು ಮನೆಗೆ ಬಿಡ್ತಿಲ್ಲ, ಹೊರಗೆ ಬಿಡ್ತಿಲ್ಲ. ಅವ ಕೇಳ್ತಿಲ್ಲ, ಮತ್ತು ಬಿ ಏಟ್ ಹೇಳಿದ್ರು ಕೇಳ್ತಿಲ್ಲ, ಅವ ಹೋಯ್ತಿದ್ದ. ಹೋಗಿ ಬಂದು ಅವತ್ತು ಶುಕ್ರವಾರ ದಿನ ಬಂದನ, ಬಂದು ಕಸಿ ಮನೆಗೆ ಬರ್ತಿಗೆ ಇವನಿಗೆ ಕಟ್ಟಿ ಕಸಿ ಕೊಲೆ ಮಾಡಿದ್ರು.
ಹ್ಞೂ ಇಲ್ಲ ಇಲ್ಲ ಬೇರೆ ಧರ್ಮ ಸಲಕ್ಕೆ ಏನೋ.
ಇಲ್ಲ, ಧರ್ಮದೇನಿಲ್ಲ. ಅವರು ಅವರವರು ಅವ್ರ ಏನು ಹೆಂಡತಿ ಮಕ್ಕಳು ಏನು ಹೋಯ್ತಿರು, ಚರ್ಚಿಗೆ ಹೋಯ್ತಿರು, ಮಾಡ್ತಿರು.
ಹ್ಞೂ
ಅಂದ್ರೆ ಇವರಿಗೆ ಮತಾಂತರ ಮಾ ಐತೆ ಅಂತ ಆಗುವಂತ ಇವ್ರಿಗೆ ಅಂತಿಲ್ಲ, ಒತ್ತಾಯ ಮಾಡ್ತಿಲ್ಲ.
ಒತ್ತಾಯ ಮಾಡಿ.
ಅವ ನಮ್ಮ ಅಣ್ಣ ಬಂದು ಅಂತಿದ್ದ, ಯಾವ ವಾರ ಹಬ್ಬ ಮಾಡ್ರಿ, ಅದು ಮಾಡ್ರಿ ಅಂತಿದ್ದ. ಅಂದ್ರೆ ಅವ್ರು ಅವ್ರು ಅಂತಿರು, ನಿನ್ನೆ ಮಾಡು, ನಿನ್ನೆ ನನ್ನ ಮಾಡ್ತೀವಿ ಅಂತ ಅವರು ಅಂತಿರು.
ಹ್ಞೂ
ಅವ್ರು ಚರ್ಚಿಗೆ ಹೋಯ್ತಿರು, ಒತ್ತಾಯ ಇಲ್ಲ, ಅದೇನು ಒತ್ತಾಯ ಇವರಿಗೇನು ಮತಾಂತರ ಆಗಂತ ಇವರಿಗೆ ಅಂದಿಲ್ಲ.
ಹ್ಞೂ ಅಂದ್ರೆ ಒತ್ತಾಯ ಆ ಥರ ಏನಿಲ್ಲ. ಹ್ಞೂ.
ಕೊಲೆ ಮಾಡಿರೋ ಬಗ್ಗೆ ಆರೋಪಿಗಳೇ ತಪ್ಪು ಒಪ್ಪಿಕೊಂಡಿರುವ ವಿಡಿಯೋ ಈಗ ವೈರಲ್ ಕೂಡ ಆಗ್ತಾ ಇದೆ.
ಎದ್ರ ಎದರ್ಲಿಂದ ಹೊಡೆದಿದ್ದಿ?
ಸರ್, ನಂಗೆ ಕಡೆಯಿಂದ ಹೊಡೆದಿದೆ ಸರ್ ಅದು.
ಕಡ್ಗಿಲಿಂದು?
ಹಾಂ ಸರ್.
ಏನು ಎದ್ರ ಕಡೆಗೆ ಏನಿತ್ತದು?
ಆಟೋದು ಇದು ಮೇಲೆ ಇಟ್ಕೋತಾರಲ್ಲ ಸರ್, ಪಟ್ಟಿ ಸೈಡಿಗೆ ಕೂಡಕ್ಕೆ ರೀ.
ಆಟೋ ಬ- ಪಟ್ಟಿ ಕೂ ಈ ಸಾರ್ವಜನಿಕರು ಕೂಡ್ತಾರಲ್ಲ, ಅದು ಆಟೋ.
ಹಾಂ ರೀ.
ನಿಮ್ಮಲ್ಲಿ ಆಟೋ ಅದಲ್ಲ?
ಹಾಂ, ಆಟೋ ತೊಗೊಂಡಿದ್ದೆ ಸರ್.
ಅಂದ್ರೆ ಈಗ ನಿಮ್ಮ ತಂದೆ ಏನದ ಬೇರೆ ಕಡೆ ಕೆಲಸ ಹೋಗೋ ಕಡೆಯಿಂದ ಯಾಕೆ ನಡೆದೆ ಅಂತೇಳಿ ಹೊಡೆದ್ರಿ ನೀವು ಅಷ್ಟೇ?
ಹಾಂ.
ಅಷ್ಟೇ ಅಲ್ಲ?
ಅಷ್ಟೇ. ಕಾಲಿ ಕಾಲಿಗೆ ಹೊಡೆದ್ರೆ ಕಾಲು ಕೂಡ್ತಾರ, ಮನೆಗೆ ಎತ್ತಿ ಹೋಗಲ್ರ, ಊಟ ಹಾಕ ಹಂಗ ಅಂದ್ರಿ. ಅದು ಒಂದಾಗ ಒಂದಾಗ್ಯದ ರೀ.
ನೀವು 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 ಭೀ ಹೊಡೆದ್ರಿ? ಎದರ್ಲಿಂದು? ನೀ ಎದರ್ಲಿಂದ ಹೊಡೆದ್ರಿ ತಮ್ಮ? ಹಾಂ, ಎಲ್ಲರೂ ಒಂದೇ ಕಡೆಗೆ ಹೊಡೆದ್ರೆ ಬೇರೆ ಬೇರೆ ಕಡೆಗೆ ಹೊಡೆದ್ರಿ?
ಯಾರ ಮನ್ಸು ಬಂದ್ರೆ ನಮ್ಗೆ ಹೆಂಗೆ ಹೊಡ್ಕೋಬೇಕಂತ ನೋಡ್ರಿ.
ಹ್ಞೂ ಅಂದ್ರೆ ಈಗ ಮೇನ್ ಕಾರಣ ಬೇರೆಯವ್ರ ಬಳಿ ಕೆಲಸ ಹೋಗೋ ಕಡೆಯಿಂದ ಬ- ನೀವು ಹೊಡೆದಿರಿ.
ಮತ್ತು ಹೊಲ ಎಲ್ಲ ಪಡಿ ಆಗ್ಯಾವ ಸರ್.
ಈಗ ಬೇರೆ ಏನು ಉದ್ದೇಶ ಇಲ್ಲ, ಬರೀ ದುಡಿಯೋದು ಬೇರೆಯವ್ರ ಬಳಿ ಇರೋ ಕಡೆಯಿಂದ ಹೊಡೆದಿರಿ ಅಷ್ಟೇ.
ಬೇರೆ ಏನು ಉದ್ದೇಶ ಇಲ್ಲ. ಹಾಂ ಸರ್.
ಕೌಟುಂಬಿಕ ಆಸ್ತಿ ವಿಚಾರಕ್ಕಾಗಿ ನಡೆದ ಕೊಲೆಯನ್ನ ಕೆಲವರು ಮತಾಂತರಕ್ಕೆ ಒಪ್ಪದೆ ಕೊಲೆಯಾಗಿದೆ ಎಂದು ಸುಳ್ಳು ಸುದ್ದಿ ಹಬ್ಬಿಸಿ ಸಾಮರಸ್ಯ ಹಾಳು ಮಾಡುವ ಕೆಲಸ ಮಾಡುತ್ತಿದ್ದಾರೆ. ಈಗಾಗಲೇ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಾಲ್ವರನ್ನ ಬಂಧಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದೇವೆ ಎಂದು ಮನ್ನಳ್ಳಿ ಪೊಲೀಸ್ ಠಾಣೆ ಪಿಎಸ್ಐ ನಂದಿನಿ ತಿಳಿಸಿದ್ದಾರೆ. ರಾಜ್ಯದಲ್ಲಿ ಮೂರು ಕ್ಷೇತ್ರಗಳಿಗೆ ಉಪಚುನಾವಣೆ ನಡೆಯುತ್ತಿರುವ ಸಂದರ್ಭದಲ್ಲಿ bjp ನಾಯಕರು ಕೋಮು ಸಂಘರ್ಷ ಸೃಷ್ಟಿಸುವ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಪತ್ರಿಕಾ ಧರ್ಮವನ್ನೇ ಮರೆತ ಗೋಧಿ ಮೀಡಿಯಾಗಳು ಕೂಡ ಸಾಥ್ ನೀಡ್ತಾ ಇದ್ದಾವೆ. ಸುಳ್ಳು ಸುದ್ದಿ ಹರಡುವವರ ವಿರುದ್ಧ ರಾಜ್ಯ ಸರ್ಕಾರ ಕಾನೂನು ಕ್ರಮಕ್ಕೆ ಮುಂದಾಗದೆ ಹೋದಲ್ಲಿ ಕೋಮುವಾದಿಗಳು ಮತ್ತು ಗೋಧಿ ಮೀಡಿಯಾಗಳು ರಾಜ್ಯದ ಶಾಂತಿಯನ್ನ ಕದಡುವ ಸಾಧ್ಯತೆಗಳು ಹೆಚ್ಚಾಗಿವೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ Click ಮಾಡಿ.